ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹಾಡನ್ನು ಹಾಡುತ್ತೇವೆ. ಎಲ್ಲೋ ಅದು ಎಲ್ಲೋ ಕರೆಯುತ್ತಿದೆ ಗಂಟೆ, ಕೈ ಬೀಸಿ ಕರೆಯುತ್ತಿದೆ ನಮ್ಮ ಶಾಲೆಯ ಈ ಗಂಟೆ. ಶಿರಬಾಗಿ ಬಾ ಗುಡಿಗೆ, ಕರ ಮುಗಿದು ಬಾ ಒಳಗೆ. ಇದುವೇ ವಿದ್ಯಾ ಮಂದಿರ, ಗುರುವೇ ನಮಗೆ ದೇವರ. ಇದುವೇ ವಿದ್ಯಾ ಮಂದಿರ, ಗುರುವೇ ನಮಗೆ ದೇವರ. ವರ್ಣಮಾಲೆಗಳು ನೀವು ಕಲಿಸಿದ ಗುರುಗಳು, ವರ್ಣ ಭೇದಗಳು ನೀವು ಬಿಡಿಯಂದ ಗುರು. ಕನ್ನಡ ಗುರುಗಳು ಕೆನ್ನೆಗೆ ಏಟು ಕೊಟ್ಟಂತ ನೆನಪು, ಶಾಲೆ ಬಿಟ್ಟು ಓಡಿ ಹೋದ ನೆನಪೆ ಸಂಭ್ರಮ, ಮತ್ತೆ ಗೆಳೆಯರಲ್ಲಿ ಮೆರೆತ ನೆನಪೆ ಅನುಪಮ. ಎಲ್ಲೋ ಅದು ಎಲ್ಲೋ ಕರೆಯುತ್ತಿದೆ ಗಂಟೆ, ಕೈ ಬೀಸಿ ಕರೆಯುತ್ತಿದೆ ನಮ್ಮ ಶಾಲೆಯ ಈ ಗಂಟೆ. ಶಿರಬಾಗಿ ಬಾ ಗುಡಿಗೆ, ಕರ ಮುಗಿದು ಬಾ ಒಳಗೆ. ಇದುವೇ ವಿದ್ಯಾ ಮಂದಿರ, ಗುರುವೇ ನಮಗೆ ದೇವರ. ಇದುವೇ ವಿದ್ಯಾ ಮಂದಿರ, ಗುರುವೇ ನಮಗೆ ದೇವರ. ಮುದ್ದು ಕಂದಗಳೇ, ನಿಮ್ಮ ವೃದ್ಧಿಯಾಗಲಿ, ಶ್ರದ್ಧೆ ಭಕ್ತಿಗಳ ನಿಮ್ಮ ಸಂಗಮ ಸೇರಲಿ. ಗುರುಗಳ ಬಗ್ಗೆ ಗೌರವವೆಂದು ತುಂಬಿ ತುಳುಕಲಿ. ಗುರುವೇ ನಮಗೆ ಸೋಪಾನ, ಗುರುವಿನಿಂದ ಜೀವನ. ಗುರುವೇ ನಮಗೆ ಸೋಪಾನ, ಗುರುವಿನಿಂದ ಜೀವನ. ಕನ್ನಡ ನುಡಿಯಿಂದ ನಮ್ಮ ಕರುನಾಡಿನ ನೆನಪು, ಕಾವೇರಿಯಿಂದ ನಮ್ಮ ಕನ್ನಂಬಾಡಿಯ ನೆನಪು. ಕನ್ನಡ ಗುರುಗಳು ಕೆನ್ನೆಗೆ ಏಟು ಕೊಟ್ಟಂತ ನೆನಪು, ಶಾಲೆ ಬಿಟ್ಟು ಓಡಿ ಹೋದ ನೆನಪೆ ಸಂಭ್ರಮ, ಮತ್ತೆ ಗೆಳೆಯರಲ್ಲಿ ಮೆರೆತ ನೆನಪೆ ಅನುಪಮ. ಎಲ್ಲೋ ಅದು ಎಲ್ಲೋ ಕರೆಯುತ್ತಿದೆ ಗಂಟೆ, ಕೈ ಬೀಸಿ ಕರೆಯುತ್ತಿದೆ ನಮ್ಮ ಶಾಲೆಯ ಈ ಗಂಟೆ. ಶಿರಬಾಗಿ ಬಾ ಗುಡಿಗೆ, ಕರ ಮುಗಿದು ಬಾ ಒಳಗೆ. ಇದುವೇ ವಿದ್ಯಾ ಮಂದಿರ, ಗುರುವೇ ನಮಗೆ ದೇವರ. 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 ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.